ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಕೂಡ. ಇವತ್ತು ಉತ್ತರ ಕರ್ನಾಟಕ ಸೈಡ್ ಮೊಹರಂ ಹಬ್ಬಕ್ಕೆ ಸ್ಪೆಷಲಾಗಿ Maldi ಮತ್ತು ಚೌಂಗೆ ಮಾಡ್ತಾರೆ. ನಾನಿವತ್ತು Maldi ಮಾಡೋದು ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಬಿಡಿ ಬಿಡಿಯಾಗಿ ಒಂಥರ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು. ಈ ರೀತಿ ಆದರೆ Maldi ಆಗಿರುವಂಥ ಟೇಸ್ಟ್ ತಿನ್ನುವಾಗ ಮಜಾ ಬರುತ್ತೆ. ಹಾಗಾದರೆ ಯಾರಿಗಾದರೂ Maldi ತಿನ್ನಬೇಕಂತ ಅಂದ್ಕೊಂಡಿದ್ರೆ ಬನ್ನಿ, ಸ್ಪೆಷಲಾಗಿ Maldi ಯಾವ ರೀತಿ ನಾನು ಯಾವ ರೀತಿ ಮಾಡ್ತೀನಂತ ನಿಮಗೂ ಕೂಡ ತೋರಿಸ್ಕೊಂಡು ಬರ್ತೀನಿ. ನೀವು ಕೂಡ ಒಂದು ಸರ್ತಿ ನೋಡಿ ಮಾಡಿ ಇಟ್ಕೊಂಡ್ಬಿಟ್ರೆ 2ರಿಂದ 3 5 ದಿವಸ ಕೂಡ ಇಟ್ಕೊಂಡು ತಿನ್ಬೋದು, ಅಷ್ಟು ಸಖತ್ತಾಗುತ್ತೆ. ಅದ್ರ ಜೊತೆಗೆ ಬಿಸಿ ಬಿಸಿ ಹಾಲು ಜೊತೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದರ ಮಜಾನೇ ಬೇರೆ ನೋಡಿ. ಹಾಗಿದ್ರೆ ಯಾಕೆ ತಡ ಮಾಡೋದು, ಮೊಹರಮ್ ಆಗಿ ಸ್ಪೆಷಲ್ಲಾಗಿ ನಾನು Maldi ಮಾಡೋದು ತೋರಿಸ್ತಾ ಇದ್ದೀನಿ. ಇವಾಗ Maldi ಮಾಡೋದಕ್ಕೆ ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಂಡಿರೋದು, 1 ಬಟ್ಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಮೈದಾ ಹಿಟ್ಟು ಕೂಡ ತೊಗೋಬೋದು, ನಾನು ಗೋಧಿ ಹಿಟ್ಟು ತೊಗೊಂಡಿರೋದು. ಇಲ್ಲಾಂದರೆ ಎರಡೂ ಕೂಡ ಮಿಕ್ಸ್ ಮಾಡಿಕೊಂಡು ತೊಗೋಬೋದು. ಇದಕ್ಕೆ ರುಚಿಗೆ ಎಷ್ಟು ಬೇಕಲ್ವ ಅಷ್ಟು ಉಪ್ಪು ಹಾಕೋಬೇಕು. ಆಮೇಲೆ ನಾವು ಈಗ ನೀರು ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಸೇಮ್ ಗೋಧಿ ಹಿಟ್ಟಿನ ಥರ ಕಲಿಸ್ಕೋಬೇಕಾಗತ್ತೆ. ಇವಾಗ ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಂಡ್ಬಿಡಿ. ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತಾ ನಾನು ಹಿಟ್ಟು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಹಿಟ್ಟೆಲ್ಲ ಕೂಡ ಕಲಿಸ್ಕೊಂಡಾಗಿರೋದು ಇಷ್ಟು ಹದವಾಗಿ ಇರಬೇಕು. ಇವಾಗ ಇದು ಒಂದು 10 ನಿಮಿಷಗಳ ಕಾಲ ನಾವು ರೆಸ್ಟ್ ಮಾಡೋದಕ್ಕೆ ಇಡೋಣ ಪ್ಲೇಟ್ನಲ್ಲಿ ತೆಗೆದು. ಇವಾಗ 10 ನಿಮಿಷ ಆಯಿತು. ನಾನೀಗ ಪ್ಲೇಟ್ನಲ್ಲಿ ತೆಗೆದು ಇಟ್ಕೊಂಡಿದ್ದೆ ಈ ರೀತಿ ನೋಡಿ. ಇವಾಗ ಏನು ಮಾಡ್ತೀನಿ ಅಂದರೆ ನಾವು ಉಳ್ಳೆಗಳು ರೆಡಿ ಮಾಡ್ಕೊಳ್ತೀನಿ. ಯಾವ ಥರ ಉಳ್ಳೆ ಇರಬೇಕಂತ ಅದು ಕೂಡ ತೋರಿಸ್ಕೊಡ್ತೀನಿ. ಇವಾಗ Maldi ಮಾಡೋದಕ್ಕೆ ಒಂಥರ ಏನಂದರೆ ಚಪಾತಿ ಮಾಡ್ತೀವಲ್ಲ, ಚಪಾತಿ ಮಾಡೋದೇ ಅಷ್ಟೇ ಸ್ವಲ್ಪ ದಪ್ಪವಾಗಿ ಮಾಡಬೇಕಾಗತ್ತೆ. ಹಾಗೆ ಎಣ್ಣೆ ಕೂಡ ಸ್ವಲ್ಪ ಕೂಡ ಹಚ್ಚಬಾರ್ದು. ಆ ರೀತಿ ಮಾಡ್ಕೊಂಡ್ವಿ ಅಂದರೆ Maldi ಚೆನ್ನಾಗಾಗುತ್ತೆ, ಅದು ಜಾಸ್ತಿ ದಿನಗಳ ಕಾಲ ಕೂಡ ಇರುತ್ತೆ. ಇವಾಗ ನೋಡ್ತಾ ಇರ್ಬೋದು ನೋಡಿ, ಅಷ್ಟೇ ಹಿಟ್ಟಿನಲ್ಲಿ ಮೂರೇ ಮೂರು ಉಳ್ಳೆ ಮಾಡ್ಕೊಂಡಿದ್ದೀನಿ. ಇವಾಗ ಲಟ್ಟಣಿಗೆ ತಗೋಬೇಕು. ಹಾಗೆ ಈಗ ಹಿಟ್ಟು ಚೆನ್ನಾಗಿ ಉದುರಿಸ್ಕೊಂಡು ನಾವು ರೌಂಡಾಗಿ ಲಟ್ಟಿಸ್ಕೊಂಡ್ಬಿಡಿ. ಸ್ವಲ್ಪ ಕೂಡ ಎಣ್ಣೆ ಹಚ್ಚಬೇಡಿ, ಫೋಲ್ಡ್ ಮಾಡಬೇಡಿ, ಏನೂ ಕೂಡ ಅವಶ್ಯಕತೆ ಬೀಳೋದಿಲ್ಲ. ಇದು Maldi ಚಪಾತಿ ನಾವು ಹಾಗೇ ಲಟ್ಟಿಸ್ಕೋಬೇಕಾಗತ್ತೆ, ಮತ್ತು ದಪ್ಪ ಪ್ರಮಾಣದಲ್ಲಿ ಲಟ್ಟಿಸ್ಕೊಂಡ್ಬಿಡ್ಬೇಕು. ಇವಾಗ ನೋಡಿ ಲಟ್ಟಿಸ್ಕೊಂಡೆ, ಎಷ್ಟು ಬೇಗನೆ ಲಟ್ಟಿಸ್ಕೋಬೋದು ನೋಡಿ. ಈಗ ನಾನು ತವಾ ಕೂಡ ಬಿಸಿಗಿಟ್ಕೊಂಡಿದ್ದೆ, ಹಾಗೆ ತವಾ ಮೇಲೆ ಕೂಡ ನಾವು ಚಪಾತಿ ಹಾಕಿ ಬೇಯಿಸೋಣ. ತವಾ ಬಿಸಿ ಆಯಿತು. ತವಾ ಬಿಸಿ ಆದ ತಕ್ಷಣ ತವಾ ಮೇಲೆ ಎಣ್ಣೆ ಕೂಡ ಹಾಕೋದಕ್ಕೆ ಹೋಗಬಾರ್ದು. ಅದು ಹಚ್ಚುವಾಗ ಚಪಾತಿ ಮಾಡುವಾಗ ಕೂಡ ಎಣ್ಣೆ ಅಪ್ಲೈ ಮಾಡಬಾರ್ದು, ಮತ್ತು ಬೇಯಿಸೋವಾಗ ಕೂಡ ಎಣ್ಣೆ ಹಚ್ಚಬಾರ್ದು. ಸ್ವಲ್ಪ ಕೂಡ ಎಣ್ಣೆ ತುಪ್ಪ ಇದಕ್ಕೆ ಯೂಸ್ ಮಾಡಬಾರ್ದಾಗುತ್ತೆ. ಯಾಕಂದರೆ ಎಣ್ಣೆ ತುಪ್ಪ ಯೂಸ್ ಮಾಡಿದೆ ಅಂದರೆ ಅದು ಟೇಸ್ಟ್ ಆ ರೀತಿ ಚೆನ್ನಾಗಿ ಬರೋದಿಲ್ಲ. ನಾವು ಹೀಗೆ ಮಾಡ್ತೀವಿ, ನಮ್ಮ ಕಡೆ ಮಾಡುವಂಥದ್ದು ಸ್ಟೈಲ್ ಮಾತ್ರ ಇದೇ ಥರ ಇರೋದು. ಇವಾಗ ನೋಡಿ, ಈಗ ಎಣ್ಣೆ ಕೂಡ ಹಚ್ಚಿದ್ದೇನೆ. ಚಪಾತಿ ಎರಡೂ ಸೈಡ್ ಚೆನ್ನಾಗಿ ಕಲರ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಈ ರೀತಿ ಒಂದು ಕೈಯಿಂದ ಒತ್ತಿ, ಇಲ್ಲ ಒಂದು ಬಟ್ಟೆ ಸಹಾಯದಿಂದ ಒತ್ತಿ ಒತ್ತಿ ಚೆನ್ನಾಗಿ ಬೇಯಿಸ್ಕೋಬೇಕು.
ನೋಡ್ತಾ ಇರ್ಬೋದು, ಎಣ್ಣೆ ಹಚ್ಚದೇ ಇದ್ದರೂ ಕೂಡ ಚಪಾತಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇರೋದು ಮತ್ತು ಎಷ್ಟು ಚೆನ್ನಾಗಿ ನೋಡ್ತಾ ಇರ್ಬೋದು, ಕಣ್ಣುಗಳು ಕೂಡ ಬಿದ್ದಿರೋದು ಚಪಾತಿ ಮೇಲೆ. ಈ ಥರ ಚಪಾತಿ ಬೇಯಿಸ್ಕೋಬೇಕು. ಇನ್ನೊಂದು ಕೂಡ ಚಪಾತಿ ಸೇಮ್ ಅದೇ ಥರವಾಗಿ ಲಟ್ಟಿಸ್ಕೊಂಡಿದ್ದೆ, ಅದು ಕೂಡ ಚಪಾತಿ ಹಂಚಿನ ಮೇಲೆ ಹಾಕಿ ಬೇಯಿಸ್ತಾ ಇದ್ದೀನಿ ನೋಡಿ. ಸ್ನೇಹಿತರೆ, ಯಾವಾಗಾದರೂ ಎಲ್ಲಾಗಾದರೂ ಊರಿಗೆ ಹೋಗ್ತಾ ಇದ್ದರೆ ಈ ರೀತಿ ಮಾಡಿಕೊಂಡು ತೊಗೊಂಡು ಹೋಗ್ಬೋದು. ಯಾಕಂದರೆ ಎಲ್ಲಿಗಾದರೂ ಟೂರಿಗೆ ಹೋಗುವಾಗ 2-3 ದಿವಸದವರೆಗೂ ಏನಾದರೂ ಕೂಡ ಇರುವಂಥ ಪದಾರ್ಥಗಳಿದ್ದರೆ ತಿನ್ನುವಾಗ ಅದಕ್ಕೂ ಕೂಡ ಟೇಸ್ಟ್ ಇರುತ್ತೆ. ಹಾಗಾಗಿ ಈ ರೀತಿ ಮಾಡಿಕೊಂಡು ಸ್ವೀಟ್ ತೊಗೊಂಡು ಹೋಗ್ಬೋದು ಎಲ್ಲಿಗೆ ಬೇಕಾದರೂ ಕೂಡ. ಇವಾಗ ಇದು ಕೂಡ ಚಪಾತಿ ಮಾಡಿ ಚೆನ್ನಾಗಿ ಬೇಯಿಸ್ಕೊಂಡಾಯ್ತಲ್ವ.
ಚಪಾತಿಗಳು ಮಾಡಿದ ತಕ್ಷಣ ನಾವು ಪ್ಲೇಟ್ನಲ್ಲಿ ತೆಗೆದಿಟ್ಕೊಂಡು ಒಂದು 10ರಿಂದ 15 ನಿಮಿಷಗಳ ಕಾಲ ಬಿಡಬೇಕಾಗತ್ತೆ. ಆಮೇಲೆ ಬಿಟ್ಟಾದಮೇಲೆ ಈ ರೀತಿ ಸಣ್ಣ ಸಣ್ಣ ಕೈಯಿಂದ ಈ ರೀತಿ ಚಪಾತಿಗಳು ತುಕಡಿ ಮಾಡಬೇಕಾಗತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಸಣ್ಣ ಸಣ್ಣ ಮಾಡ್ಕೊಂಡು ಅಂದರೆ ಮಿಕ್ಸಿಯಲ್ಲಿ ಮಾಡುವಾಗ ನಮಗೆ ಈಸಿಯಾಗಿ ಚೆನ್ನಾಗಿ ಪುಡಿ ಪುಡಿಯಾಗಿ ಆಗುತ್ತೆ. ಹಾಗೆ ಚಪಾತಿ ದಪ್ಪ ದಪ್ಪ ಚಪಾತಿ ಹಾಕ್ಕೊಂಡು ಬಿಟ್ವಿ ಅಂದರೆ ಮಿಕ್ಸಿ ತಿರುಗೋದಿಲ್ಲ. ಹಾಗಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಚಪಾತಿ ಹಾಕ್ಕೊಳ್ಳಿ. ಮಿಕ್ಸಿಯಲ್ಲಿ ಬಿಸಿ ಬಿಸಿ ಚಪಾತಿ ಹಾಕಿದ್ವಿ ಅಂದರೆ ಒಂದು ಉಂಡೆ ಥರ ರೆಡಿ ಆಗಿಬಿಡುತ್ತೆ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಲ್ವ, ಮಿಕ್ಸಿ ಜಾರಲ್ಲಿ ನಾನು ಒಂದು ಬಟ್ಲಷ್ಟು ಪುಟಾಣಿ ಕಾಳು, ಈಗ ಒಂದು ಬಟ್ಲಷ್ಟು ಪುಟಾಣಿ ಕಾಳು ಹಾಕ್ಕೊಂಡಿದ್ದೀನಿ. ನಿಮಗೆ ಬೆಲ್ಲ ನೋಡಿಕೊಂಡು ಹಾಕ್ಕೋಬೋದು. ಈಗ ಒಬ್ಬರು ರುಚಿ ಚೆನ್ನಾಗಿ ತಿನ್ನೋರಿದ್ದರೆ 1.5 ಕಪ್ಪಷ್ಟು ಬೆಲ್ಲ ಹಾಕ್ಕೋಬೋದು. ನಾನು ಒಂದು ಬಟ್ಲಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಏಲಕ್ಕಿ ಪೌಡ್ರು ಕೂಡ ಅದ್ರ ಮೇಲೆ ಹಾಕ್ಕೊಂಡ್ಬಿಡಿ. ಈಗ ಏಲಕ್ಕಿ ಪೌಡ್ರ್ ಹಾಕ್ಕೊಂಡ್ಮೇಲೆ ನಾನು ಒಂದು ಸರ್ತಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊಬ್ಬರಿ ಕೂಡ ಹಾಕಿ ಮಿಕ್ಸಿ ಮಾಡ್ಕೊಂಡು ಬಂದುಬಿಡಿ. ಇವಾಗ ನೋಡಿ, ಕೊಬ್ಬರಿ ಪೌಡ್ರ್ ಎಲ್ಲ ಚೆನ್ನಾಗಿ ಬೆಲ್ಲ ಚೆನ್ನಾಗಿ ಪುಡಿ ಪುಡಿಯಾಗಿ ಮಿಕ್ಸ್ ಆಗಿರೋದು. ಈ ರೀತಿ ಮಿಕ್ಸ್ ಆದ್ರೇ ಚೆನ್ನಾಗಿ ಅದು ಬೆಲ್ಲ ಏನಾಗುತ್ತೆ ಅಂದರೆ ರುಚಿ ರುಚಿಯಾಗಿ ಎಲ್ಲದಕ್ಕೂ ಕೂಡ ಅಂಟ್ಕೊಳ್ಳುತ್ತೆ. ಇವಾಗ ಚಪಾತಿ ಕೂಡ ನೋಡಿದ್ರಲ್ಲ, ಈ ರೀತಿ ಸಣ್ಣ ಸಣ್ಣ ಕೈಯಿಂದನೇ ಎಲ್ಲನೂ ಕೂಡ ನಾನು ಕಟ್ ಮಾಡಿದ್ದೀನಿ. ಇವಾಗ ಇದು ಕೂಡ ಅದರಲ್ಲಿ ಹಾಕೋಣ ಬನ್ನಿ. ಇವಾಗ ನೋಡಿ, ಈ ರೀತಿ ಹಾಕ್ಕೊಂಡ ತಕ್ಷಣ ನಾವು ಹಾಗೆ ತಿರುಗಿಸ್ಬಾರ್ದು, ಸ್ವಲ್ಪ ಕೈ ಆಡಬೇಕಾಗತ್ತೆ. ಒಳಗಡೆ ಚಮಚದಿಂದ ಸ್ವಲ್ಪ ಕೈ ಆಡಿಸ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಕೈಯಿಂದ ಕೂಡ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಡ್ವಿ ಅಂದರೆ ಅದು ರುಚಿ ಎಲ್ಲದಕ್ಕೂ ಕೂಡ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಇವಾಗ ನೋಡಿದ್ರಲ್ಲ, ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡು ಇದಕ್ಕೂ ಕೂಡ ಆನ್ ಆಫ್ ಆನ್ ಆಫ್ ಮಾಡಿದ್ವಿ ಅಂದರೆ ಚೆನ್ನಾಗಿ ಪುಡಿ ಪುಡಿಯಾಗಿ ರೆಡಿ ಆಗಿರುವಂಥ Maldi ರೆಡಿ ಆಯಿತು ನೋಡಿ. ಇಷ್ಟೇ ಪುಡಿ ಪುಡಿಯಾಗಿ ಮಾಡ್ಕೋಬೇಕು. ಚಪಾತಿ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಪುಡಿ ಪುಡಿಯಾಗಿರೋದು. ಇವಾಗ ಒಂದು ತಟ್ಟೆಯಲ್ಲೇ ಹಾಕ್ಕೊಂಡಿದ್ದೀನಿ. ಸಖತ್ ಟೇಸ್ಟಾಗಿರುವಂಥ Maldi ರೆಡಿ ಆಯಿತು ನೋಡಿ. ಮೊಹರಂ ಹಬ್ಬಕ್ಕೆ ಸ್ಪೆಷಲಾಗಿ ಮಾಡುವಂಥವ್ರು ಖಂಡಿತವಾಗಿ ಈ ಥರನೇ ಮಾಡ್ತಾರೆ. ಬೇಕಾದರೆ ಕೂಡ ನೀವು ಮಾಡಿಕೊಂಡು ರುಚಿ ನೋಡಿಬಿಡಿ, ಸಖತ್ ರುಚಿಯಾಗುತ್ತೆ. ಇವಾಗ ಇದು ಪ್ಲೇಟ್ನಲ್ಲಿ ಕೂಡ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಇದರಲ್ಲಿ ಸ್ವಲ್ಪ ಏನೋ ಒಣ ಕೊಬ್ಬರಿ ಕೂಡ ಹಾಕೋಬೋದು, ಬೇಕಾದರೆ ಪುಟಾಣಿ ಕಾಳು ಕೂಡ ಹಾಕೋಬೋದು.
ನೋಡಿದ್ರಲ್ಲ ಎಷ್ಟು ಸಖತ್ ಟೇಸ್ಟಿಯಾಗಿರುವಂಥ ನಾನು ಮಾಡಿರೋಂಥ Maldi, ನಿಮಗೆ ತೋರಿಸಿರುವಂಥ ರೆಸಿಪಿ ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಒಂದು 4 ಜನರಿಗೆ ಶೇರ್ ಮಾಡಿ, ಅವರು ಕೂಡ ನೋಡಿ ಟ್ರೈ ಮಾಡ್ಬೋದು. ಅವರಿಗೂ ಕೂಡ ಇಷ್ಟ ಆದರೆ ಅವರು ಕೂಡ ಒಂದು 4 ಜನರಿಗೆ ಶೇರ್ ಮಾಡ್ತಾರಂತ ಅಂದ್ಕೊಂಡಿದ್ದೀನಿ. ನೀವು ಸಪೋರ್ಟ್ ಮಾಡಿದ್ರೆ ನನಗೂ ಕೂಡ ವೀಡಿಯೋಸ್ ಮಾಡೋದಕ್ಕೂ ಕೂಡ ಒಂದು ಸಾರ್ಥಕ ಆಗುತ್ತೆ ಸ್ನೇಹಿತರೆ. ನನ್ನ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಕೊಟ್ಟು ಹೋಗಿ ಅಂತ ಕೇಳ್ಕೊಳ್ತೀನಿ. ಇವಾಗ ನೋಡಿ ಪ್ಲೇಟ್ನಲ್ಲಿ ಕೂಡ ಸರ್ವ್ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ಹಾಲು ಜೊತೆಗೆ ಮನೆ ಮಂದಿಗೆ ಕೊಟ್ಬಿಡಿ, ಸಖತ್ ರುಚಿಯಾಗಿ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗಾದರೆ ಇವತ್ತಿನ ರೆಸಿಪಿ ಯಾವ ರೀತಿ ಅನಿಸುತ್ತೆ ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ರೆಸಿಪಿ ಮುಂದಿನ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಜೊತೆಗಾಗಿ ಯಾರೆಲ್ಲ ಸಪೋರ್ಟ್ ಮಾಡ್ತೀರಾ ಧನ್ಯವಾದಗಳು ಎಲ್ರಿಗೂ ಕೂಡ ಅಂತ ಕೇಳಿಕೊಂಡು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ.